ಓಕೆ, ನಮಸ್ತೆ. ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಜವರ ಒಂದು ಇದರಲ್ಲಿ ಖುಷಿಯಾಗೋದು, ಅದು ತುಂಬ ಗಮನಕ್ಕೆ ಬರದಂಥದ್ದು ಒಂದು ವೈರಾಗ್ಯದಂಥ ಜಾಗ, ಅದ್ರ ಮೇಲೆ ಕಥೆ ಮಾಡ್ಕೊಂಡಿದ್ದಾರೆ. ನಿಜವಾದ ಶಿವನಿರೋ ಜಾಗ, ನೆಮ್ಮದಿ ಇರೋ ಜಾಗ, ಎಲ್ಲ ಎಲ್ಲ ತುಂಬ ಪ್ರಶಾಂತವಾಗಿ ಕಾಣುವಂಥ ಜಾಗ, ಅದ್ರ ಮೇಲೆ ಕಥೆ ಮಾಡ್ಕೊಂಡಿದ್ದಾರೆ. ನಾನು ಅವ್ವ ಅಂತ ಒಂದು ಸಿನಿಮಾ ಅದಾದ್ಮೇಲೆ ಮಾಡಿರಲಿಲ್ಲ ಮೇಡಮ್ ಜೊತೆ. ಈಗ ಮತ್ತೆ ನಿಜವಾಗ್ಲೂ ಶ್ರುತಿ ಮೇಡಮ್ ಕ್ಯಾರೆಕ್ಟರ್ ಅಂತೂ ತುಂಬ ತುಂಬ ಚೆನ್ನಾಗಿದೆ, ನಂದು ಚೆನ್ನಾಗಿದೆ. ರಿಷಿದು ಆಗ್ಬೋದು, ಇನ್ನು ನಾವು ನೋಡಿದ್ದು ಮಗಳು. All the best, good luck, ಒಳ್ಳೇದಾಗಲಿ. ನಾವು ದುನಿಯಾ ಟೈಮಲ್ಲಿ ಓಡಾಡ್ಕೊಂಡಿದ್ದ ಮಕ್ಕಳೆಲ್ಲನೂ ಒಳ್ಳೇದಾಗಲಿ, ಆಲ್ the best. Pradeep, ಖುಷಿಯಾಗುತ್ತೆ ನಿಜವಾಗ್ಲೂ ನೀವು ಅದ್ರ ಬಗ್ಗೆ ಕತೆ ಮಾಡಿಕೊಂಡು ಇದು ಮಾಡಿದ್ದು. ಇನ್ನು ಈಗ ಇನ್ನು ಪ್ರಾರಂಭದಲ್ಲಿದ್ದೀವಿ, ಇನ್ನೂ ಅದ್ರ ಪೂಜೆ ನಡೀತಾ ಇದೆ. ಒಳ್ಳೇದಾಗಲಿ. ನಿಮ್ಮ ಪ್ರೋತ್ಸಾಹ, ಸಹಾನುಭೂತಿ, ನಿಮ್ಮ ಪ್ರೀತಿ ಎಲ್ಲರ ಮೇಲೆ ಇರಲಿ. ನಮಸ್ತೆ, ನಮಸ್ತೆ.
ನಿಮ್ಮ ಪಾತ್ರ ಏನಾಗಿರುತ್ತೆ ಸರ್? ತಮ್ಮ ಪಾತ್ರ ಏನಾಗಿರುತ್ತೆ ಅಂತ?
ಏನು ಹೇಳಿ?
ಜವರ ತಮ್ಮ ಪಾತ್ರ ಏನಾಗಿರುತ್ತೆ?
ಅಯ್ಯಯ್ಯೋ, ನಾನು ಹೇಳಿಲ್ವಾ ಮೇಡಮ್ದು ತುಂಬ ಚೆನ್ನಾಗಿದೆ, ನಂದು ಪರವಾಗಿಲ್ಲ ಅಂತ.
ಪರವಾಗಿಲ್ವೋ, ಇನ್ನೂ ಚೆನ್ನಾಗಿದೆಯೋ ಅಂತ.
ಹಂಗಂತಲ್ಲ, ಅದು ಮುಗಿದ್ಮೇಲೆ ಗೊತ್ತಾಗುತ್ತೆ. ಈಗ ಹೇಳಿದ್ವಿ, ವಿಶೇಷದಲ್ಲಿ ವಿಶೇಷವಾದ ಪಾತ್ರ ಮೇಡಮ್ದು, ಅದರಲ್ಲಂತೂ ಅನುಮಾನನೇ ಇಲ್ಲ.
ಸಬ್ಜೆಕ್ಟಲ್ಲಿ ಅಂತ ಯೂನಿಕ್ ಏನಿದೆ ಸರ್? ಸಬ್ಜೆಕ್ಟಲ್ಲಿ ಅಂತ ವಿಶೇಷತೆ ಏನಿದೆ?
ನೀನೆಲ್ಲ ಏನೋ ಹೆಡ್ ಮಾಸ್ಟರ್ ಹೆಂಗೆ ಒಂದೇ ಸರಿ ಕೇಳಿಬಿಡ್ತಿದ್ಯಾ? ನಾನು ಹೇಳಿದ್ನಲ್ಲ, ನಿಜವಾಗ್ಲೂ ಪ್ರಶಾಂತವಾಗಿರೋ ಜಾಗ ಯಾವುದಪ್ಪ ಅಂದರೆ ಅದ್ರದ್ದೇ.
ಕೇಳೋದು
ಅದ್ರದ್ದು ಒಂದು ನಿಜವಾಗ್ಲೂ ಅಲ್ಲಿನ ಬದುಕು, ಅಲ್ಲಿ ನಿಜವಾಗ್ಲೂ ಅಲ್ಲೊಂದು ಉತ್ಸಾಹ ಇರುತ್ತೆ. ಅದು ವೈರಾಗ್ಯವಾದ ಜಾಗ ಅಂತ ಅನ್ಸಿದ್ರು ಬದುಕಿದವ್ರಿಗೆ ಅಲ್ಲಿ ಬೇರೆ ಥರದ ಒಂದು ಪ್ರಶಾಂತವಾಗಿ ಒಂದು ಮನಸ್ಥಿತಿ ಇರ್ತದೆ ಯಾರೇ ಅಲ್ಲಿದ್ದವ್ರಿಗೆ. ಅದ್ರ ಮೇಲೆ ಕತೆ ಮಾಡ್ಕೊಂಡಿದ್ದಾರೆ. ಅದು ಭಾಳ ನಿಜವಾಗ್ಲೂ ಮನಸ್ಸುಗಳು ಹಂಗೆ ಅಲ್ಲಿಗೆ ಯಾಕೆ ಹೋಗುತ್ತೋ ಗೊತ್ತಿಲ್ಲ. ಅದು ಬಿಟ್ಟರೆ ಇಲ್ಲಿ ಸಿಟಿಗಳಲ್ಲೇ ಸೇರ್ಕೊಂಡ್ಬಿಟ್ಟಿರ್ತದೆ ಕತೆಗಳೆಲ್ಲನೂ, ಇಲ್ಲ ಪ್ರಾಯದಲ್ಲಿ ಇರ್ತವೆ, ಒಂದು 18ರಿಂದ 20, 25 ವರ್ಷದಲ್ಲಿ ಇರ್ತದೆ ಕತೆಗಳು, ಅದರಿಂದ ಮುಂದಕ್ಕೆ ಹೋಗಲ್ಲ. ಅದು ಬಿಟ್ಟು ಪ್ರದೀಪ್ ಅವರು ಆ ಕಡೆಗೆ ಹೋಗಿರೋದು ನನಗೆ ಅದು ಬಹಳ ಖುಷಿ ಆಯಿತು ಅಂತ ಅನಿಸ್ತು ನನಗೆ. ಆ ಜಾಗಕ್ಕೆ ಹೋಗಿದ್ದು, ಅಲ್ಲಿ ಒಂದು ಅಲ್ಲೂ ಬದುಕಿರುತ್ತೆ, ಅಲ್ಲೂ ಬದುಕ್ತಾರೆ ಚೆನ್ನಾಗಿ, ಅದು ಕಳಿಸ್ಕೊಡ್ತಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಮಾಡಿರೋ ಕತೆ. ಅದಕ್ಕೆ ಜವರ ಆ ಟೈಟ್ಲ್ ಕೂಡ. ರಿಷಿ ಈಗಾಗಲೇ ಒಂದು ಬೇರೆ ಥರದ ನಟ ಅಂದ್ಬಿಟ್ಟು ಪ್ರೂವ್ ಆಗಿರೋದು. ಮೈಸೂರು ಏನು ಎಲ್ಲ ದಬ್ಬಾಳಿಕೆ ಮಾಡ್ತಾವ್ರೆ ಮೈಸೂರವರೆಲ್ಲನೂ. ಒಳ್ಳೇದಾಗಲಿ, ಆಲ್ the best. ನಿಮ್ಮ ಸಪೋರ್ಟು, ನಿಮ್ಮ ಪ್ರೋತ್ಸಾಹ ಎಲ್ಲರ ಮೇಲೆ ಇರಲಿ. ನಮಸ್ತೆ, ನಮಸ್ತೆ.
ಎಲ್ರಿಗೂ ನಮಸ್ಕಾರ. ಅವ್ರು ಆವಾಗಲೇ ಹೇಳ್ತಾ ಇದ್ರು ರಂಗಾಯಣ ರಘು ಸರ್, ನನ್ನ ಪಾತ್ರ ತುಂಬ ಚೆನ್ನಾಗಿದೆ ಅಂತ. ಎಲ್ಲರಿಗಿಂತ ಏನಲ್ಲ, ಬಹುಶಃ ನಮ್ಮೆಲ್ಲರಿಗಿಂತ ತುಂಬ ಚೆನ್ನಾಗಿರೋದು ಸ್ಕ್ರಿಪ್ಟ್ ಅಂತ ಹೇಳಬಲ್ಲೆ. ಸ್ಕ್ರಿಪ್ಟನ್ನು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಪ್ರದೀಪ್ ಅವರು. ನನಗೆ ತುಂಬ ಹೊಸದು ಅನಿಸ್ತು ಎಲ್ಲ ಪಾತ್ರಗಳು. ಬಹುಶಃ ಬದುಕೆಲ್ಲ ಮುಗಿದ ಮೇಲೆ ಹೋಗುವಂಥ ಜಾಗ ಅದು. ಅಲ್ಲಿಂದ ಒಂದು ಸಿನಿಮಾ ಶುರು ಆಗುತ್ತೆ, ಎಲ್ಲರೂ ಬದುಕನ್ನು ಕಟ್ಕೊಳ್ತಾರೆ. ಅದು ತುಂಬ ವಿಶೇಷವಾದಂಥ ಒಂದು ಜಾನರ್ ಅದು. ಟೀಮ್ಗೆ ಒಳ್ಳೇದಾಗಲಿ, ಒಳ್ಳೆ ಕಲಾವಿದರು ಎಲ್ಲರೂ. ರಂಗಾಯಣ ಸರ್, ರಘು ಸರ್ ಜೊತೆಗೆ ನಾನು ಅವ್ವ ಆದಮೇಲೆ ಅವ್ರ ಜೊತೆ ಆ್ಯಕ್ಟ್ ಮಾಡಲಿಲ್ಲ. ಒಂದೇ ಸಿನಿಮಾದಲ್ಲಿ ತುಂಬ ಇದ್ದೀವಿ. ಇತ್ತೀಚಿನ ಫ್ಲರ್ಟ್ ಸಿನಿಮಾದಲ್ಲೂ ಕೂಡ ಇಬ್ಬರು ಒಂದೇ ಸಿನಿಮಾದಲ್ಲಿ ಇದ್ದೀವಿ. ಆದರೆ ಒಟ್ಟೊಟ್ಟಿಗೆ ಆ್ಯಕ್ಟ್ ಮಾಡುವಂಥ ಅವಕಾಶಗಳು ಸಿಕ್ಕಿರಲಿಲ್ಲ ನನಗೆ. ತುಂಬ ಒಳ್ಳೆ ಕಾಸ್ಟಿಂಗ್ ಅಂತ ಹೇಳಬಲ್ಲೆ. ಋಷಿಯವರಾಗಲಿ, ನಾಯಕಿ ಆಗಲಿ, ರಂಗಾಯಣ ರಘು ಸರ್ ಆಗಲಿ, ಬರುವಂಥ ಪ್ರತಿಯೊಂದು ಪಾತ್ರಗಳು ಕತೆಗೆ ತುಂಬ ಒಳ್ಳೆಯ ತಿರುವುಗಳನ್ನ ಕೊಡ್ತಾ ಹೋಗುತ್ತೆ. ಆಲ್ the best Pradeep ಅವರೇ, ಒಳ್ಳೇದಾಗಲಿ ನಿಮಗೆ. ನಿರ್ಮಾಪಕರಂತೂ ನಮ್ಮ ನಿರ್ದೇಶಕರು ಈ ಸಿನಿಮಾ ಬಗ್ಗೆ ಎಷ್ಟು ಆಸಕ್ತಿ ಇಟ್ಕೊಂಡಿದ್ದಾರೋ ಅಷ್ಟೇ ಆಸಕ್ತಿಯನ್ನು ಒಬ್ಬ ನಿರ್ಮಾಪಕರು ಇಟ್ಕೊಂಡಿರೋದು ತುಂಬ ಅಪರೂಪ. ಕೇವಲ ಅವ್ರಿಗೆ ಕೆಲವ್ರಿಗೆಲ್ಲ ನಿರ್ಮಾಪಕರೇ ಹಣ ಹಾಕ್ತಾರೆ, ಸಿನಿಮಾ ಬಗ್ಗೆ ಆಸಕ್ತಿ ಇರಲ್ಲ, ನಾನು ಕಥೆನೇ ಕೇಳಿಲ್ಲ. ಅವರ ಹಿಂದಿನ ಸಿನಿಮಾಗಳನ್ನ ನೋಡಿದ್ದೆ. ಅವರು ಆಯ್ಕೆ ಮಾಡ್ಕೊಳ್ಳುವಂಥ ಸ್ಕ್ರಿಪ್ಟ್ ನನಗೆ ತುಂಬಾ ಇಷ್ಟ ಆಗುತ್ತೆ. ಇಂತಹ ನಾಯಕಿಯರು ಬರಬೇಕು. ಆಕೆಗೂ ಕೂಡ ತುಂಬ ಒಳ್ಳೆಯ ಪಾತ್ರ ಇದೆ. ಎಲ್ಲರಿಗೂ ಒಳ್ಳೆಯ ಪಾತ್ರದ ಜೊತೆಗೆ ಒಳ್ಳೆಯ ಕಥೆಯನ್ನು ಮಾಡ್ಕೊಂಡಿದ್ದಾರೆ. ಟೀಮ್ಗೂ ಕೂಡ, ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ನಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನೀವೆಲ್ಲರೂ ಹರಸಿ ಅಂತ ಕೇಳ್ಕೊಳ್ತೀನಿ. Thank you.
ನನಗೆ ಪ್ರದೀಪ ಬಂದು ಹೇಳ್ದ, ಏನು ಅಣ್ಣ ಈ ಥರ ಒಂದು ಸಿನಿಮಾ ಮಾಡಬೇಕು ಅಂತ. ಫಸ್ಟ್ ಲೈನ್ ಹೇಳಿದಾಗ ನಾವು ರಘು ಅಣ್ಣನ ಶ್ರುತಿ ಮ್ಯಾಮ್ ಇಬ್ಬರನ್ನೇ ಫಿಕ್ಸ್ ಮಾಡ್ಕೊಂಡಿದ್ವಿ. ಹೀರೋ ಹೀರೋಯಿನ್ ನಾವು ಸ್ಕ್ರಿಪ್ಟ್ ಆಗಿ ಫೈನಲ್ ಆಗುವವರೆಗೂ ಏನು ಮಾತಾಡೋದು ಬೇಡ, ಆಮೇಲೆ ಹೀರೋ ಹೀರೋಯಿನ್ ಬಗ್ಗೆ ಹುಡ್ಕೋಣ. ಫಸ್ಟು ಸ್ಕ್ರಿಪ್ಟ್ಗೆ ಮುಂಚೆನೇ ನಾವು ಆ ಲೈನ್ ಕೇಳಿದಾಗನೇ ಫಸ್ಟು ರಘು ಅಣ್ಣನ ಶ್ರುತಿ ಮ್ಯಾಮ್ ಮಾಡೇಬೇಕು. ಯಾಕಂದರೆ ಅಂತ ಒಂದು ಕ್ಯಾರೆಕ್ಟರ್ ಅದು ಒಂದು ತುಂಬ ವ್ಯಾಲ್ಯೂಬಲ್ ಕ್ಯಾರೆಕ್ಟ್ರು, ಆ ಫೀಲ್ ಕೊಡಬೇಕು, ಅದಕ್ಕೋಸ್ಕರ ಅಂತಲೇ ಮಾಡಿದ್ದು. ಆಮೇಲೆ ನಾನು ರಘುವಣ್ಣ ಅಂತ ಹೋಗಿ ಸ್ಟುಡಿಯೋದಲ್ಲಿ ಮಾತಾಡಿದಾಗ ಹೇಳಿದೆ, ಅಣ್ಣ ಎಲ್ಲರಿಗೂ ಆಪ್ಷನ್ ಇದೆ, ನಿಮಗೆ ಶ್ರುತಿ ಮ್ಯಾಮ್ಗೆ ಆಪ್ಷನ್ ಇಲ್ಲ, ಆ ಕ್ಯಾರೆಕ್ಟರ್ಗಳು ನೀವಿಬ್ಬರೇ ಮಾಡಬೇಕು. ಯಾಕಂದ್ರೆ ನಾವು 2 ಸಿನಿಮಾ ಸೋತಿದ್ದೀವಿ, 3ನೇ ಸಿನಿಮಾಕ್ಕೆ ಬಂದಿದ್ದೀವಿ, ಈ ಸರಿ ಒಂದು ಒಳ್ಳೊಳ್ಳೆ ಆರ್ಟಿಸ್ಟ್ ಹಾಕಬೇಕು ಅಂತ ಹೇಳಿ ನಾನು ರಘುವಣ್ಣ ಅಂತ ಹೇಳಿದೆ. ರಘುವಣ್ಣ ಅದನ್ನು ಮುಚ್ಚಿ ಹೇಳ್ತಾ ಇದ್ದಾರೆ, ಇರಲಿ ಬಂದು ತುಂಬ ಸಂತೋಷ ಆಯಿತು. ಆಮೇಲೆ ಈಗ ಈ ಸಿನಿಮಾದಲ್ಲಿ ನನ್ಗೇನು ಖುಷಿ ಅಂದರೆ ಒಳ್ಳೆ ತಂಡ ಕಟ್ಟಿದ್ದೀವಿ, ಒಂದು ಅದ್ಭುತವಾದ ಒಂದು ಸ್ಕ್ರಿಪ್ಟ್ ಮಾಡಿದ್ದೀವಿ, ಅದಕ್ಕೆ ಎಲ್ಲರೂ ಪ್ರೋತ್ಸಾಹ ಇರಲಿ. ಆಮೇಲೆ ಏನಪ್ಪ ಒಂದು ಫಸ್ಟು ನಮ್ಮ ಹೀರೋಯಿನ್ ಈ ಸರಿ ಮೊದಲು ಒಂದು ಸಿನಿಮಾ ಮಾಡಿದ್ದಾರೆ ಲಾ ಆ್ಯಂಡ್ ಆರ್ಡ್ರಲ್ಲಿ, ಅದನ್ನು ಬಿಟ್ಟು ಒಬ್ಬರೇ ಸೋಲೋ ಹೀರೋಯಿನ್ ಆಗಿ ಮಾಡ್ತಾ ಇದ್ದಾರೆ. ಅವ್ರಿಗೊಂದು ಒಳ್ಳೇದಾಗಲಿ. ನಮ್ಮ ಋಷಿ ಸರ್ ಫಸ್ಟು ನಾನು ಮೀಟ್ ಆದೆ ಕಾಫಿ ಡೇನಲ್ಲಿ. ಸ್ಕ್ರಿಪ್ಟ್ ಕೇಳೋಕ್ಕೆ ಒಂದು ಅರ್ಧ ಒನ್ ಅವರ್ ತೊಗೊಂಡ್ರು. ತೊಗೊಂಡ ತಕ್ಷಣ ಊಹೋ ಅಂತ ಹೇಳಲಿಲ್ಲ. ನಮ್ಗೇನಪ್ಪ ಅಂದರೆ ಈ ಜವರ ಒಂದು ಸಕ್ಸಸ್ ಆಗ್ತದೆ ಅನ್ನೋದಕ್ಕೆ ಅದಕ್ಕೆಲ್ಲ ಒಂದು ಪಾಸಿಟಿವ್ ಅಂತ ಅಂದ್ಕೊಂಡಿದ್ವಿ. ರಘು ಅಣ್ಣನೂ ಹೂ ಅಂತ ಹೇಳಲಿಲ್ಲ, ಶ್ರುತಿ ಮ್ಯಾಮು ಹೂ ಅಂತ ಹೇಳಲಿಲ್ಲ, ನಮ್ಮ ಹೀರೋನೂ ಅಂದಿಲ್ಲ, ನಮ್ಮ ಹೀರೋಯಿನ್ ಅವರು ಅಂದಿಲ್ಲ. ಆಮೇಲೆ ನಮ್ಮ ಪ್ರದೀಪ್ ಬಗ್ಗೆ ಏನು ಅಂತಂದರೆ, ಲೈನ್ ಹೇಳ್ದಾಗ ಬೇರೆ ಇತ್ತು, ಸ್ಕ್ರಿಪ್ಟು ರೆಡಿ ಮಾಡಿದ್ರು ಹೊತ್ತಿಗೆ ತುಂಬ ಒಂದು 8-9 ತಿಂಗಳು ಟೈಮ್ ತೊಗೊಂಡ್ರು ಒಂದು ಒಳ್ಳೆ ಸ್ಕ್ರಿಪ್ಟ್ ಮಾಡ್ಕೊಂಡು ಬಂದಿದ್ದಾರೆ. ನಾನು ರಘು ಅಣ್ಣನ, ಶ್ರುತಿ ಮ್ಯಾಮ್ನ, ಆಮೇಲೆ ನಮ್ಮ ರಿಷಿ ಅವ್ರನ್ನ ಮಾತಾಡೋದು, ಅವ್ರು ಹೋಗಿ ಭೇಟಿ ಆಗಕ್ಕೆ ಮುಂಚೆನೆ ಕಂಪ್ಲೀಟ್ ಫಿನಿಶ್ ಮಾಡ್ಕೊಂಡೋಗಿ ಸ್ಕ್ರಿಪ್ಟ್ನ ಅಂತ ಹೇಳಿದೆ. ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ, ನಮಗೂ ಒಂದು ಒಳ್ಳೇದಾಗಲಿ ಅಂತ ನಿಮ್ಗೆಲ್ಲ ಒಂದು ಬ್ಲೆಸ್ಸಿಂಗ್ ಇದೆ ಅಂತ ಹೇಳಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಎಲ್ಲ ನನ್ನ ಹಿರಿಯರಿಗೆ ಹಾಗೆ ಮಾಧ್ಯಮದವರಿಗೂ ನನ್ನ ನಮಸ್ಕಾರಗಳು. ಈ ಸಿನಿಮಾ ಇವತ್ತು ಜವರ ಸಿನಿಮಾ ಮುಹೂರ್ತ ಆಗಿದೆ. ಇದರಲ್ಲಿ ನಾನು ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ ಪಾತ್ರ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ತುಂಬ ಅದ್ಭುತವಾದಂಥ ಕತೆ. ನಾನು ಕೇಳಿದಾಗಲೂ ಅಷ್ಟೇ, ನಾನು ಸಜೆಷನ್ಸ್ ತೊಗೊಂಡಾಗಲೂ ಅಷ್ಟೇ, ತುಂಬ ಇಷ್ಟ ಆಯಿತು ಈ ಪಾತ್ರನ ಒಪ್ಕೊಳ್ಳೋದಕ್ಕೆ ಕಾರಣ. ಆ್ಯಂಡ್ ಇನ್ನೊಂದೇನೆಂದರೆ, ನನ್ನ ಹಿರಿಯರು ಇಲ್ಲಿ ಇರುವಂಥ ರಘು ಸರ್ ಹಾಗೆ ಶ್ರುತಿ ಮ್ಯಾಮ್, ಇವ್ರ ಜೊತೆ ಆ್ಯಕ್ಟ್ ಮಾಡ್ತಿರೋದು ನನಗೆ ತುಂಬ ಖುಷಿ ಇದೆ. ಆ್ಯಂಡ್ ಹಾಗೆ ರಿಷಿ ಸರ್, ನಿಮ್ಮ ಜೊತೆಗೂ ಕೂಡ ನಿಮ್ಮದು ತುಂಬ ಸಿನಿಮಾಗಳು ನೋಡಿದ್ದೀನಿ. ಆ್ಯಂಡ್ ನಾನು ತುಂಬ ಲಕ್ಕಿ ಅಂತ ಅನಿಸುತ್ತೆ. Thank you so much director sir Pradeep ಸರ್ಗೆ thank you so much. And ನಿರ್ಮಾಪಕರಿಗೂ ಕೂಡ thank you so much sir, thank you.
ನಮಸ್ತೆ ಎಲ್ರಿಗೂ. ಮೊದಲನೇದಾಗಿ thank you ಎಲ್ಲರೂ ತುಂಬ ಪೇಷಂಟಾಗಿ ಕಾಯ್ದಿದ್ದಕ್ಕೆ. ಜವರ ಹೆಸರು ಹೇಳೋ ಹಾಗೆ ಯಮನ ಇನ್ನೊಂದು ಹೆಸರು. ಸೊ ಹಾಗಾಗಿ ನೀವು ಊಹಿಸ್ಬೋದು ಯಾವ ಒಂದು ಜಗತ್ತು ಈ ಕಥೆಯಲ್ಲಿ ಇರುತ್ತೆ ಅಂತ. ಈ ಸ್ಮಶಾನದ ಜಗತ್ತಿದೆಯಲ್ಲ, ಬಹಳ ಅಂದ್ರೆ ವಿಜುವಲಿ ನೋಡೋದಕ್ಕೆ ಆಡಿಯನ್ಸ್ಗೆ ಸ್ವಲ್ಪ ಡಿಸ್ಟರ್ಬ್ ಮಾಡುತ್ತೆ. ಆಮೇಲೆ ನಡೆಯುವಂಥ ಕತೆ, ಬರುವಂಥ ಘಟನೆಗಳು ಕೂಡ ಸ್ವಲ್ಪ ಡಿಸ್ಟರ್ಬ್ ಮಾಡುತ್ತೆ. ಸೊ ಯಾವ ರೀತಿ ಕತೆ ಮೂಡ್ ಬರುತ್ತೆ ಅಂತ ಅವರು ಒಂದು ಜಸ್ಟ್ ಹೇಳಿದಾಗ ನನಗೆ ಇದು ಕಥೆಯಾಗಿ ಪ್ರೇಕ್ಷಕನಿಗೆ ನೋಡಿದಾಗ ಇಂಟ್ರೆಸ್ಟಿಂಗ್ ಅನ್ಸುತ್ತಾ, ಎಂಟರ್ಟೈನಿಂಗ್ ಅನ್ಸುತ್ತಾ ಅನ್ನೋ ಒಂದು ಕ್ಯೂರಿಯಾಸಿಟಿನಲ್ಲಿ ನಾನು ಕತೆ ಕೇಳೋದಕ್ಕೆ ಶುರು ಮಾಡಿದ್ದು. ಆ್ಯಂಡ್ ಬಹಳ ಅದ್ಭುತವಾಗಿ ಸ್ಕ್ರೀನ್ ಪ್ಲೇನ ಮಾಡ್ಕೊಂಡಿದ್ದಾರೆ. ನನಗೆ ಒಂದು ವಿಷಯ ನಿರ್ದೇಶಕರು ಪ್ರದೀಪ್ ಮೇಲೆ ತುಂಬಾ ಖುಷಿಯಾಗಿದೆ ಏನು ಅಂತ ಹೇಳಿದ್ರೆ, is a film maker. ಅವರು ಕಥೆ ಯೋಚನೆ ಮಾಡಬೇಕಾದ್ರೆ ಸ್ಕ್ರೀನ್ ಪ್ಲೇ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನನಗೆ ನರೇಟ್ ಮಾಡಿದ್ದು ಕೂಡ ಅವರು ಸ್ಕ್ರೀನ್ ಪ್ಲೇ ಮೂಲಕ, ಇದಾದ್ಮೇಲೆ ಹೀಗಾಗತ್ತೆ ಅಂತ. ಇನ್ಫ್ಯಾಕ್ಟ್ ನನಗೆ ಬಹುಶಃ ಮೊದಲನೇ ಬಾರಿ ಯಾವ್ದಾದ್ರು ಒಂದು ಸ್ಕ್ರಿಪ್ಟ್ನ 2-3 ಬಾರಿ ನಾನು ನರೇಶನ್ ತಗೊಳ್ಬೇಕಾಯ್ತು ಅಥವಾ ಸ್ಕ್ರಿಪ್ಟ್ ಓದ್ಬೇಕಾಯ್ತು ಅಂತಂದ್ರೆ ಜವರಾನೆ. ಯಾಕೆ ಅಂತ ಹೇಳಿದ್ರೆ ಸ್ಕ್ರೀನ್ ಸೀನ್ಸ್ಗಳೆಲ್ಲ ಅದ್ಭುತವಾಗಿತ್ತು. ಸ್ಕ್ರೀನ್ ಪ್ಲೇ ಹೇಗೋಗುತ್ತೆ ಹೇಗೋಗುತ್ತೆ ಅನ್ನುವಂಥದ್ದು ವಿಜುವಲೈಸ್ ಮಾಡ್ಕೊಳ್ಳೋದಕ್ಕೆ, ಅವ್ರು ಏನೇನು ಯೋಚನೆ ಮಾಡಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಮಯ ಹಿಡಿತು. ಯಾಕಂದ್ರೆ ಅಷ್ಟು ಯೋಚನೆ ಮಾಡಿದ್ದಾರೆ ಅವರು. ಪ್ರತಿಯೊಂದು ಸೀನ್ಸ್ ಮೇಲೂ ಕೂಡ ತುಂಬಾ ವರ್ಕ್ ಮಾಡಿದ್ದಾರೆ. ಜವರಾಗೆ ಜ್ವರ ಬರ್ಸ್ಕೊಂಡೆಲ್ಲ ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ I think ಅವರು, ಇನ್ಫ್ಯಾಕ್ಟ್ ಅವರು ಸರ್ ಹೇಳ್ದಂಗೆನೆ ಬರ್ದಾಗ್ಲೇನೆ ಕಾಸ್ಟಿಂಗ್ ನನಗೆ ಈ ನಟರು ಮಾಡಬೇಕು ಅನ್ನೋದನ್ನ ವಿಜುವಲೈಸ್ ಮಾಡಿ ಮಾಡಿರುವಂಥದ್ದು. ಸೊ ಹಾಗಾಗಿ ಆ ಕ್ಲಾರಿಟಿ ತುಂಬಾ ಖುಷಿ ಆಯಿತು.